Sira ತಾಲೂಕಿನ ಗೌಡಗೆರೆ ಹೋಬಳಿಯ ಪ್ರತಿಷ್ಠಿತ ಹುಣಸೇಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ನಿರ್ದೇಶಕರ ಚುನಾವಣೆ ಕಾಂಗ್ರೆಸ್ ಮುಖಂಡ ಪಿಎಚ್ ಶಶಿಧರ್ ಅವರ ನೇತೃತ್ವದಲ್ಲಿ ನಡೆಯಿತು. ನೂತನ ನಿರ್ದೇಶಕರಾಗಿ H Lakshmiraj, M Padmanabhan, C Chitralinga, H K Bhojaraju, Pandurangappa, Bhagyamma, Nirmala, Sakamma, Puttajunjaiah, Thippeswamy, Chidananda, Thippeswamy ಭರ್ಜರಿ ಗೆಲುವು ಸಾಧಿಸಿದರು. ಪ್ರತಿಷ್ಠೆಯ ಜಿದ್ದಾಜಿದ್ದಿನ ಕಣವಾಗಿ ನಡೆದ ಹುಣಸೇಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಚುನಾವಣೆ ತಾಲೂಕು ಮಟ್ಟದಲ್ಲಿ ಸದ್ದು ಮಾಡಿತ್ತು.
ಸಂಘದ ವ್ಯಾಪ್ತಿಗೆ ಒಳಪಟ್ಟಂತ ಎಲ್ಲ ಗ್ರಾಮದ ಷೇರುದಾರ ಸದಸ್ಯರೇ, ರೈತಾಪಿ ವರ್ಗದವರೇ ಹಾಗೂ ನಮ್ಮ ಸ್ನೇಹಿತರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಈ ದಿವಸ ಈ ಸಂಘದ ಚುನಾವಣೆ ನಡೆದಿದ್ದು, ನಮ್ಮ ಪರವಾಗಿ ನಿಂತಂತ ಎಲ್ಲ ಹನ್ನೆರಡು ಜನ ಅಭ್ಯರ್ಥಿಗಳು ಕೂಡ ಜಯಶೀಲರಾಗಿದ್ದಾರೆ. ಅದಕ್ಕೆಲ್ಲ ಅದಕ್ಕೆಲ್ಲ ಏನು ನೀವು ಇಲ್ಲಿ ಸೇರಿದಿರೋ ಜನ ಅವರ ಬೆಂಬಲ ಹಾಗೂ ಅವರು ಕಷ್ಟಪಟ್ಟು ಮಾಡಿದಂತ ಮತಗಳ ಪ್ರತಿಫಲ ಅಂತ ನಾನಾದ್ರೂ ಭಾವಿಸ್ತೇನೆ. ಹಾಗಾಗಿ ನೀವು ಈ ದಿವಸ ಈ ಸೊಸೈಟಿಯ ಇತಿಹಾಸದಲ್ಲೇ ಎಂದೂ ಕಾಣದಂತಹ ಕೊಟ್ಟಿದ್ದೀರಾ. ಆದ್ರಿಂದ ನಿಮ್ಮ ಎಲ್ಲರಿಗೂ ಸಹ ನಾನು ನಿಮ್ಮ ಪಾದಾರವಿಂದಗಳಿಗೆ ನಾನು ನಮಸ್ಕಾರಗಳನ್ನು ಹಾಗೂ ಮುಂದೆ ನಾವು ನಮ್ಮ ವ್ಯವಸಾಯ ಸೇವಾ ಸಹಕಾರವನ್ನ ಹಿಂದೆ ಯಾವ ರೀತಿ ನಡೆಸ್ಕೊಂಡು ಹೋಗಿದ್ರೋ ಅದಕ್ಕಿಂತ ಉತ್ತಮ ರೀತಿಯಲ್ಲಿ ನಡೆಸಲು ನಮ್ಮ ಶಕ್ತಿ ಮೀರಿ ಪ್ರಯತ್ನ ಮಾಡ್ತೇವೆ ಅಂತಂದು ನಿಮ್ಮ ನಿಮ್ಮಲ್ಲಿ ಈ ದಿವಸ ನಾವು ನಾನು ಸಹಕಾರ ಸಂಘದ ಈ ಈಗ ಸದಸ್ಯನ ಅಲ್ಲದೇ ಇರಬಹುದು, ಆದರೂ ಕೂಡ ನಾನು ಅಲ್ಲಿ ಪ್ರತಿಯೊಂದು ವಿಚಾರದಲ್ಲೂ ಸಹ ನನ್ನ ಅನುಭವವನ್ನು ಹಂಚಿಕೊಳ್ಳಲು ನಾನು ಇಷ್ಟಪಡ್ತೇನೆ. ಹಾಗೂ ನಮ್ಮ ಕಿರಿಯರು ಏನು ಇವತ್ತೆಲ್ಲ ಗೆದ್ದಿದ್ದಾರೋ ಅವ್ರಿಗೆಲ್ಲ ನನ್ನ ಆಡಳಿತದ ಆಡಳಿತದ ಅನುಭವವನ್ನು ಅವ್ರಿಗೆ ನಾನು ತಿಳಿಯಪಡಿಸಲು ನಾನು ಇಚ್ಛೆ ಪಡ್ತೇನೆ. ಖಂಡಿತವಾಗಿಯೂ ಅವರು ಯಾರೂ ಸಹ ನನ್ನ ಮಾತನ್ನ ಮೀರುವುದಿಲ್ಲ ಅಂತ ನಾನು ನಂಬಿದ್ದೇನೆ. ಹಾಗಾಗಿ.
ಯಾರು ಏನೇ ಮಾಡಿದರು, ಯಾರು ಎಷ್ಟೇ ತೊಂದರೆಗಳನ್ನು ಕೊಟ್ಟರು, ನಮ್ಮ ಹುಣಸೆಹಳ್ಳಿ ವ್ಯವಸಾಯ ಸಹಕಾರ ಸಂಘ ಹಿಂದೆ ಯಾವ ತರ ನಡ್ಕೊಂಡ್ ಬಂದಿತ್ತೋ ಅದಕ್ಕಿನ್ನ ಉತ್ತಮ ರೀತಿಯಲ್ಲಿ ನಡೆದುಕೊಂಡು ಹೋಗುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ಅಂತಂದು ನಾನು. ಹಾಗೂ ಈ ಸಂದರ್ಭದಲ್ಲಿ ನಮಗೆ ಬೆಂಬಲವನ್ನು ಬೆಂಬಲವನ್ನು ಕೊಟ್ಟ ಪಕ್ಷಾತೀತವಾಗಿ ಬೆಂಬಲವನ್ನು ಕೊಟ್ಟಿದ್ದಾರೆ. ಜಾ ಜಾತ್ಯತೀತ ದಳ ಆಗಿರ್ಬೋದು, ಬಿಜೆಪಿಯವರಾಗಿರ್ಬೋದು, ಕಾಂಗ್ರೆಸ್ನವರಾಗಿರ್ಬೋದು, ಎಲ್ಲರೂ ಸಹ ನಮಗೆ ಬೆಂಬಲವನ್ನು ಕೊಟ್ಟಿದ್ದಾರೆ. ಆದ್ರಿಂದ ನಾನು ಮುಖ್ಯವಾಗಿ ಇವತ್ತಿನ ದಿವಸ ಕೆಲವು ಜನಗಳನ್ನ ನಾನು ನೆನೆಸ್ಬೇಕಾಗಿತ್ತು ಇವತ್ತು ಈ ವೇದಿಕೆಯಲ್ಲಿ. ಯಾಕೆ ಅಂದ್ರೆ ನಾನು ನೋಡ್ತಾ ಇದ್ದೀನಿ, ಸುಮಾರು ಹದಿನೈದು ದಿವಸದಿಂದ ನನ್ನ ನನ್ನ ಸಹಪಾಠಿಗಳಾಗಿ ಮುಂದಾಳತ್ವವನ್ನು ವಹಿಸಿಕೊಂಡು ಕೆಲಸ ಮಾಡಿದಂತ ನಮ್ಮ ಏರೂರು ಹನುಮಂತರಾಯಪ್ಪನವರಾಗ್ಲಿ, ಏರೂರು ಹನುಮಂತ ಹನುಮಂತರಾಯಪ್ಪನವರಾಗ್ಲೇಳು, ಹುಣಸೆಹಳ್ಳಿ ರಂಗನಾಥ್ ಆಗಿರ್ಬಹುದು, ಕೇಶವ ಆಗಿರ್ಬಹುದು, ನಮ್ಮ ಹುಣಸೆಹಳ್ಳಿ ಗ್ರಾಮದ ಹರೀಶ ಆಗಿರ್ಬೋದು, ನಮ್ಮ ಇ ಇ ಎನ್ ಶ್ರೀ ಶ್ರೀನಿವಾಸ್ ಆಗಿರ್ಬೋದು, ಹಾಗೂ ಮುಖ್ಯವಾಗಿ ಹೊಸೂರು ಪಂಚಾಯಿತಿಯ ರಾಜಣ್ಣನವರು ರಾಜಣ್ಣನವರು ನಮಗೆ ಎಲ್ಲಾ ರೀತಿಯಿಂದಲೂ ಈ ನಾನು ಏನೇ ಇವತ್ತು ಮಾತಾಡಿದ್ನೋ ಅವ್ರು ಎಲ್ಲಾ ರೀತಿಯಿಂದಲೂ ನನಗೆ ಸಹಾಯ ಮಾಡಿ ಇವತ್ತು ಈ ಗೆಲುವು ಪಡೆಯಲು ಕಾರಣ ಇವರೇ ಮುಖ್ಯ ರೂವಾರಿಗಳು ಅಂತ ನಾನು ಈ ಸಂದರ್ಭದಲ್ಲಿ ನಿಮ್ಮಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವರು ಯಾ ಇವರು ಮಾಡಿರ್ತಕ್ಕಂಥ ಸಹಾಯವನ್ನ ನಾವು ಯಾವುದೇ ಕಾರಣಕ್ಕೆ ಮರೆಯಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ಎಲ್ಲರಿಗೂ ದೇವರು ಇವರು ಇವತ್ತು ಇವತ್ತೇನು ನಮಗೆಲ್ಲ ಸಹಾಯ ಮಾಡಿ ಇವತ್ತು ನಮ್ಗೆ ಇದು ಮಾಡಿದರು, ಎಲ್ಲರಿಗೂ ದೇವರು ಇದೇ ರೀತಿಯ ಒಂದು ಶಕ್ತಿಯನ್ನು ಕೊಡ್ಲಿ, ಮುಂದೆ ಕೂಡ ಇದೇ ತರ ಒಂದು ಸಂತೋಷದ ಸಂತೋಷದಾಯಕವಾದ ವಿಚಾರಗಳು ಬರಲಿ, ಒಳ್ಳೆ ರೀತಿಯಲ್ಲಿ ನಮ್ಮ ಸೊಸೈಟಿ ನಡ್ಕೊಂಡು ಹೋಗ್ಲಿ ಅಂತಾನು ನಾನು ಆಶಿಸ್ತಾ, ಇವತ್ತು ನೀವೆಲ್ಲ ನನಗೆ ಈ ಜಯ ತಂದುಕೊಟ್ಟಿರೋದು ನನಗೆ ನಿಜವಾಗೂ ಒಂಥರ ಆನಂದ ಬಾಷ್ಪನೇ ತಂದಂಗಾಗೈತೆ. ನನಗೆ ಏನ್ ಮಾತಾಡ್ಬೇಕು ಅಂತಲೂ ಜಾಸ್ತಿ ಗೊತ್ತಾಗ್ತಾ ಇಲ್ಲ. ಆದ್ರಿಂದ ನನ್ನ ಗಂಟ್ಲು ಬೇರೆ ಸ್ವಲ್ಪ ಪ್ರಾಬ್ಲಮ್ ಆಗೈತೆ. ನನ್ನ ನೀವೆಲ್ಲರೂ ಸಹ ಸಹಕಾರ ಕೊಟ್ಟಿದ್ದಕ್ಕೆ ನಾನು ಮತ್ತೊಮ್ಮೆ ಮತ್ತೊಮ್ಮೆ ನಿಮಗೆಲ್ಲ ಅಕಸ್ಮಾತ್ ಅಕಸ್ಮಾತ್ ಈ ಸಂದರ್ಭದಲ್ಲಿ ನಾನು ಯಾರಾದ್ರೂ ಮರ್ತಿದ್ರೆ ದಯವಿಟ್ಟು ಅನ್ಯಥಾ ಭಾವಿಸ್ಬೇಡ್ರಿ. ಎಲ್ಲರೂ ಇವತ್ತು ಏನ್ ನೀವೆಲ್ಲ ಇದ್ದೀರೋ ಎಲ್ಲರ ಸಹಾಯದಿಂದಲೂ ಸಹ ಈ ಅಭೂತಪೂರ್ವವಾದ ಜಯ ಸಿಕ್ಕೈತೆ ಅಂತ ಮತ್ತೊಮ್ಮೆ ನಿಮ್ಗೆ ಹೇಳಿ ನಿಮ್ಮ ಕೃತಜ್ಞ ಕೃತಜ್ಞತೆಗಳನ್ನ ಈ ನಮಸ್ಕಾರದ ಮೂಲಕ ನಾನು ತೀರ್ಸಕ್ಕೆ ಇಷ್ಟಪಡ್ತೇನೆ.
ಎಲ್ಲ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಎಲ್ಲ ಷೇರು ಷೇರುದಾರ ಸದಸ್ಯರಿಗೆ ಹಾಗೆ ನನ್ನ ರಾಜಕೀಯ ಗುರುಗಳು ಹಾಗೂ ನನ್ನ ಹಿತೈಷಿಗಳು, ನನ್ನ ತಂದೆ ಸಮಾನರಾದ ಶ್ರೀಮಾನ್ ಶಶಿ ಶಶಿಯಪ್ಪನವರಿಗೆ ವಂದಿಸುತ್ತಾ, ಹಾಗೆ ಹೊಸೂರು ರಾಜಣ್ಣರವರು, ಹಾಗೆ ಹನುಮಂತರಾಯಪ್ಪನವರು, ಕೇಶರವರು, ಹಾಗೆ ರಂಗನಾಥಪ್ಪನವರು, ಹರೀಶ ಅವರು, ಹಾಗೆ ಹೊಸೂರು ರಾಜಪ್ಪನವರು, ಹಾಗೆ ಬೆಳೂರಳ್ಳಿ ಜುಂಜಣ್ಣನವರು, ಮುದ್ದೇನಹಳ್ಳಿ ಕರಿಯಣ್ಣ ಮತ್ತೆ ನಾಗರಾಜರವರು, ಸಂಕಾಪುರ ಚಿದಾನಂದರವರು, ಹಾಗೆ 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 ಯಳೂರಲ್ಲಿ ನಮ್ಮ ಮಾಜಿ ಅಧ್ಯಕ್ಷರಾದ ನಿಂಗೇಶರವರು, ಹೊಸೂರು ಪುಟ್ಟಿಂಜಯ್ಯರವರು, ಹಾಗೆ ಜಾಗರಳ್ಳಿ ಹನುಮಂತರಾಯಪ್ಪ, ಮತ್ತೆ ಹನುಮಂತರಾಯಪ್ಪ, ಆಮೇಲೆ ಮಂಜು ಆಮೇಲೆ ಮಂಜುನಾಥ, ಬಾಣಪುರ ತಾರೇಗೌಡರವರು, ದಂಡಿಕೆರೆ ನಮ್ಮ ಅಧ್ಯಕ್ಷರು, ವಿಶೇಷವಾಗಿ ನಮ್ಮ ದಂಡಿಕೆರೆ ಅಧ್ಯಕ್ಷರಾದ ರೇಖಾ ತಿಪ್ಪೇಸ್ವಾಮಿ ಅವರು, ಹೊಸೂರು ಪಾಪಣ್ಣನವರು, ಹಾಗೆ ಎಲ್ಲ ಎಲ್ಲರೂ ವಂದಿಸುತ್ತಾ ಎಲ್ಲರೂ ಮರ್ತಿದ್ರಿ.
ಜಯಣ್ಣ, ಸ್ವಲ್ಪ ಮುಂದೆ ಬರ್ರಿ, ಮುಂದೆ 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 ಬರ್ರಿ.
ಹಾಗೂ ನನ್ನ ಗೆಳೆಯ, ನನ್ನ ಆತ್ಮೀಯ ಗೆಳೆಯರಾದ ಶ್ರೀನಿವಾಸ್, ಇ ಎನ್ ಶ್ರೀನಿವಾಸ್ ಅವರು ನನ್ನ ಯಾವ ಯಾವಾಗಲೂ ಸದಾ ನಮ್ಮ ಬೆಂಬಲಕ್ಕೆ ನಿಂತಿರ್ತಾರೆ. ನಮ್ಮ ಗೆಲುವಿಗೆ ಹೆಚ್ಚು ಸಹಕಾರ ನೀಡಿ ಈ ಯಶಸ್ವಿಯನ್ನು ತಂದುಕೊಟ್ಟ ಸಂಘದ ಸದಸ್ಯರಿಗೆಲ್ಲ ವಂದಿಸುತ್ತಾ ನಮಸ್ಕಾರ ಮಾಡ್ತೀನಿ.